ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಡೈಮಂಡ್ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ ಯೋಗೇಶ್. ವೀಕ್ಷಕರೇ, ಈ ದಿವಸದ ಸುದ್ದಿಗಾಗಿ ಅಪ್ಡೇಟ್ಸ್ ಕೊಡೋದಕ್ಕೆ ನಾನು ಬಂದಿದ್ದೀನಿ. ಏನಪ್ಪಾ ಬಿಸಿ ಬಿಸಿ ಸುದ್ದಿ ಅಂತ ಅಂದ್ರೆ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಮಂಡ್ಯ ಜಿಲ್ಲಾ ಘಟಕದ ವತಿಯಿಂದ ಚುನಾವಣೆ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಸೊ ಕೆ ಆರ್ ಪೇಟೆ, ಮದ್ದೂರು, ಮಳವಳ್ಳಿ ಗ್ರಾಮದಲ್ಲಿ ಬಿರುಸಿನ ಪ್ರಚಾರವನ್ನ ಕೈಗೊಂಡಿದ್ದಾರೆ. ಸೊ ಗ್ರಾಮದ ವೀರಶೈವ ಪ್ರಭಾವಿ ನಾಯಕರು, ಮುಖಂಡರು, ಗ್ರಾಮಸ್ಥರು ಭಾಗಿಯಾಗಿದ್ದರು. ಮಂಡ್ಯ ಜಿಲ್ಲೆಯ ಮಂಡ್ಯ ತಾಲೂಕು, ನಾಗಮಂಗಲ ತಾಲೂಕು, ಮಳವಳ್ಳಿ ತಾಲೂಕು, ಮದ್ದೂರು ತಾಲೂಕು, ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ಅಧ್ಯಕ್ಷರ ಸ್ಥಾನಕ್ಕೆ ಸ್ಪರ್ಧಿಸಿದ ಅಧ್ಯಕ್ಷರುಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸೊ ಹಾಗಾದ್ರೆ ಈ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಮಂಡ್ಯ ಜಿಲ್ಲಾ ಘಟಕ ಅಧ್ಯಕ್ಷ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿರುವಂತಹ ಆನಂದ್ ಎಸ್ ತಾಳಶಾಸನ ಅವರು ಮಾತನಾಡಿ, ನಮಗೂ ಹಾಗೂ ಈ ತಂಡಕ್ಕೂ ಮೊದಲನೆಯದಾಗಿ ಜಯವಾಗಿದೆ. ಹಾಗೂ ಆನಂದ್ ರವರು ಮಾತನಾಡಿ ಮಾಹಿತಿನ ಹಂಚ್ಕೊಂಡಿದ್ದಾರೆ. ಏನಪ್ಪಾ ಆ ಮಾಹಿತಿಯನ್ನು ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ, ಸೊ ನೋಡ್ಕೊಂಡು ಬನ್ನಿ. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಮಂಡ್ಯ ಜಿಲ್ಲಾ ಘಟಕದ ಚುನಾವಣೆ ದಿನದಿಂದ ದಿನಕ್ಕೆ ಕಳೆ ರಂಗೇರುತ್ತಿದೆ. ಹೌದು ಪ್ರಿಯ ವೀಕ್ಷಕರೇ, ಕೆ ಆರ್ ಪೇಟೆ, ಮದ್ದೂರು, ಮಳವಳ್ಳಿ ಗ್ರಾಮದಲ್ಲಿ ಬಿರುಸಿನ ಪ್ರಚಾರ. ಗ್ರಾಮದ ವೀರಶೈವ ಪ್ರಭಾವಿ ನಾಯಕರುಗಳು, ಮುಖಂಡರು, ಗ್ರಾಮಸ್ಥರು ಭಾಗಿಯಾಗಿದ್ದರು. ಮಂಡ್ಯ ಜಿಲ್ಲೆಯ ಮಂಡ್ಯ ತಾಲೂಕು, ನಾಗಮಂಗಲ ತಾಲೂಕು, ಮಳವಳ್ಳಿ ತಾಲೂಕು, ಮದ್ದೂರು ತಾಲೂಕು, ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ಅಧ್ಯಕ್ಷರ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ಅಧ್ಯಕ್ಷರುಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಮಂಡ್ಯ ಜಿಲ್ಲೆ ಘಟಕದ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿರುವ ಆನಂದ್ ಎಸ್ ತಾಳಶಾಸನ ಮಾತನಾಡಿ, ಇದು ನಮಗೆ ನಮಗೂ ಮತ್ತು ನಮ್ಮ ತಂಡಕ್ಕೂ ಮೊದಲನೆಯದಾಗಿ ಜಯವಾಗಿದೆ. ಹಾಗೂ ಆನಂದ್ರವರು ಮಾತನಾಡಿ, ಬೆಂಬಲ ಸೂಚಿಸಲು ಮತ್ತು ಮಂಡ್ಯ ಜಿಲ್ಲೆಯ ಏಳು ತಾಲೂಕಿನ ವೀರಶೈವ ಜನಾಂಗದ ನಿರ್ದೇಶಕರು, ಅಧ್ಯಕ್ಷರುಗಳು ಒಮ್ಮತವಾಗಿ ಚುನಾವಣಾ ಪ್ರಚಾರಕ್ಕೆ ಯಾವುದೇ ಆಸಾಮಿಷಗಳ ಒಳಗಾಗದೆ ಸ್ವಯಂ ಪ್ರೇರಿತವಾಗಿ ಹರಿದು ಬಂದ ಜನಸಾಗರವಾಗಿದೆ ಎಂದು ತಿಳಿಸಿದರು. ಇನ್ನು ಮಂಡ್ಯ ಕಾರ್ಯಕಾರಿ ಸಮಿತಿ ನಿರ್ದೇಶಕರ ಸ್ಥಾನಕ್ಕೆ ಸ್ಪರ್ಧಿಸಿರುವ ಇಪ್ಪತ್ತು ಪುರುಷ ನಿರ್ದೇಶಕರು ಹಾಗೂ ಏಳು ಮಹಿಳಾ ನಿರ್ದೇಶಕರುಗಳು ಚುನಾವಣಾ ಪ್ರಚಾರದಲ್ಲಿ ಆನಂದ್ ಎಸ್ರವರಿಗೆ ಕೈಜೋಡಿಸಿದರು. ಈ ಚುನಾವಣಾ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲೆಯ ಎಲ್ಲ ತಾಲೂಕಿನ ವೀರಶೈವ ಬಂಧುಗಳು, ಮುಖಂಡರು ಹಾಜರಿದ್ದರು. ವರದಿ ಟಿ ಎಸ್ ಶಶಿಕಾಂತ್, ಪಾಂಡವಪುರ.
ತಾವೆಲ್ಲರೂ ಕೂಡ ನಮ್ಮ ಸಮಾಜದ ಯುವಕ ಮಿತ್ರರು ಮತ್ತು ಎಲ್ಲ ಸಮಾಜದ ಹಿರಿಯರು ತಾವೆಲ್ಲರೂ ಕೂಡ ಇದೇ ಭಾನುವಾರ ಇಪ್ಪತ್ತೊಂದನೇ ತಾರೀಕು ಬಂದು ಆನಂದ್ ಅವರ ತಂಡವನ್ನು ಬೆಂಬಲಿಸೋದ್ರ ಮೂಲಕ ಅವ್ರನ್ನ ಜಯಶೀಲರಾಗಿ ಈ ಸಮಾಜದ ಏಳಿಗೆಗೋಸ್ಕರ ನಾವೆಲ್ಲರೂ ಕೂಡ ಕೈ ಜೋಡಿಸೋಣ.
ಅಂಗಡಿ ಇಲ್ಲ
ಅಗ್ಲಾಗಿಲ್ಲ ಆಗ್ತೋಯ್ತು ಮನೆಯಲ್ಲಿ ಅಂಗಡಿ ಇರ್ಲಿ. Okay, then next.
ವಿಶ್ವೇಶ್ವರ ವಿಶ್ವಗುರು ಬಸವೇಶ್ವರ ಮಹಾರಾಜ್ ಕಿ ಜೈ. ವಿಶ್ವಗುರು ಮಹಾರಾಜ್ ಕಿ ಜೈ. ವಿಶ್ವೇಶ್ವರ ಬಸವೇಶ್ವರ ಮಹಾರಾಜ್ ಕಿ ಜೈ.
ಅಖಿಲ ಭಾರತ ವೀರಶೈವ ಮಹಾಸಭಾ ಲಿಂಗಾಯತ ಮಹಾಸಭಾ ಇದಕ್ಕೆ ಅಧ್ಯಕ್ಷ ಚುನಾವಣೆಗೆ ಮತ್ತು ನಿರ್ದೇಶಕರ ಚುನಾವಣೆಗೆ ಸ್ಪರ್ಧಿಸಿರುವಂಥ ಆನಂದ್ ಮತ್ತು ಅವರ ತಂಡಕ್ಕೆ ಒಳ್ಳೆಯದಾಗಲಿ. ಯುವಕರಾಗಿದ್ದಾರೆ, ಉತ್ಸಾಹದಿಂದ ಜಿಲ್ಲಾದ್ಯಂತ ಓಡಾಡ್ತಾ ಇದ್ದಾರೆ. ಸ್ಥಳೀಯವಾಗಿ ನಮ್ಮ ಮಳವಳ್ಳಿ ತಾಲೂಕಿಗೆ ಹೆಚ್ಚಿನ ಸಂಬಂಧ ಹೊಂದಿರೋದ್ರಿಂದ ಇವ್ರ ತಂಡಕ್ಕೆ ಒಳ್ಳೇದಾಗಲಿ, ಇವ್ರ ತಂಡ ವಿಜೇಶ ಆಗಲಿ ಅಂತೇಳಿ ನಾನು ಅವ್ರಿಗೆ ಶುಭನ ಹಾರೈಸ್ತಾ ಇದ್ದೀನಿ. ಬೆಂಬಲ ಇದೆ, ಶುಭ ಹಾರೈಸಿದ ಮೇಲೆ ಖಂಡಿತವಾಗ್ಲೂ ಅವ್ರ ಬೆಂಬಲ ಇದ್ದೇ ಇದೆ. ನಮ್ಮೂರಿನ ಯುವಕರಿಗೂ ಕೂಡ ಸ್ಪರ್ಧೆಯಲ್ಲಿದ್ದಾರೆ. ಹಾಗೆ ನಮ್ಮ ತಾಲೂಕಾದ್ಯಂತ ಮೂರು ಜನ ಇದ್ದಾರೆ, ಅವರು ಗೆಲ್ಲಿ, ಅವ್ರ ಜೊತೆ ಇರುವಂಥ ಎಲ್ಲ ಸಂಘಟಕರು ಮತ್ತು ಅವ್ರ ತಂಡನೇ ಗೆದ್ದು ಜಿಲ್ಲೆಗೆ ಒಳ್ಳೇದು ಮಾಡಲಿ. ವೀರಶೈವ ಲಿಂಗಾಯತ ಮಹಾಸಭಾ ಮುಂದಡಿಗೆ ಇವರು ಆನಂದ್ ಅವರ ಅಧ್ಯಕ್ಷ ಆಗಲಿ ಅಂತ ಹೇಳಿ ನಾನು ಆಶೆ ಇದ್ದೀನಿ.
ಸರ್, ಈಗ ಏನು ನಮ್ಮ ಜಿಲ್ಲೆನಲ್ಲಿ ಐದು ತಾಲೂಕುಗಳು ಶ್ರೀರಂಗಪಟ್ಟಣ, ನಾಗಮಂಗಲ, ಮದ್ದೂರು, ಮಂಡ್ಯ, ಮಳವಳ್ಳಿ, ಇಷ್ಟು ತಾಲೂಕು ಅವಿರೋಧವಾಗಿ ಆಯ್ಕೆಯಾಗಿದೆ. ಇದು ನಾವೆಲ್ಲ ಹೆಮ್ಮೆ ಪಡುವಂಥ ವಿಚಾರ. ಯಾಕೆಂದರೆ ನಮ್ಮ ಸಮಾಜದಲ್ಲಿ ಒಂದು ಒಗ್ಗಟ್ಟು ಪ್ರದರ್ಶನ ಮಾಡೋಕ್ಕೆ ಸಲುವಾಗಿ ಎಲ್ಲ ಹಿರಿಯ ಮುಖಂಡರುಗಳು ಆಯಾ ತಾಲೂಕಿನಲ್ಲಿ ಕೂತು ಚರ್ಚೆ ಮಾಡಿ ಎಲೆಕ್ಷನ್ ಬೇಡ ಅನ್ನೋ ವಿಚಾರದಲ್ಲಿ ಎಲ್ಲರನ್ನೂ ಒಗ್ಗೂಡಿಸಿ ಆಯಾ ತಾಲೂಕಿನಲ್ಲಿ ಎಲ್ಲ ಆಯ್ಕೆ ಮಾಡಿದ್ದಾರೆ. ಇದಕ್ಕೆ ನಾವೆಲ್ಲ ದಯಮಾಡಿ ನಮ್ಮ ಟೀಮ್ಗೆ ಪೂರ್ತಿ ಮಾಡಿಸಿ, ಅಧ್ಯಕ್ಷರು, ಕಮಿಟಿ ಪೂರ್ತಿ ಕಮಿಟಿ ದಯಮಾಡಿ ಸಹಾಯ ಮಾಡಿ.
ಡಿಸಿಗ್ನೇಷನ್.
ನಾನು ಎಂ ಬಿ ವೃಷಭೇಂದ್ರ, ಮಾಗನೂರು, ಮಳವಳ್ಳಿ ತಾಲೂಕು ಶ್ರೀ ಬಸವೇಶ್ವರ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷನಾಗಿ ಹಾಗೂ ಆನಂದ್ರವರಿಗೆ ನಮ್ಮ ಸಂಪೂರ್ಣವಾದ ಬೆಂಬಲವನ್ನು ಸೂಚಿಸುತ್ತೇನೆ. ತಂಡದವರು ಮಹಾಸಭಾದ ಜಿಲ್ಲಾ ಘಟ್ ಜಿಲ್ಲಾಧ್ಯಕ್ಷರ ಮತ್ತು ನಿರ್ದೇಶಕರ ಆಯ್ಕೆಯ ಒಂದು ಈ ಚುನಾವಣೆಯಲ್ಲಿ ಎಲ್ಲ ಅಭ್ಯರ್ಥಿಗಳು ಕೂಡ ಸಮಾಜದ ಒಳಿತಿಗಾಗಿ ಆನಂದ್ ಮತ್ತು ತಂಡದವರು ಈ ಸಮಾಜದ ಒಳಿತಿಗಾಗಿ ಒಳ್ಳೆಯ ಕಾರ್ಯಗಳನ್ನು ಮಾಡಿ ಅಭಿವೃದ್ಧಿಯ ಪಥದಲ್ಲಿ ಜಿಲ್ಲಾ ವೀರಶೈವ ಮಹಾಸಭಾದ ಘಟಕವನ್ನು ಮಾಡಲಿ ಅಂತ ತೆಗೆದುಕೊಂಡು ಹೋಗ್ಬೇಕಂತ ಹೇಳಿ ಆಶಿಸ್ತೇನೆ.
ಆನಂದ್ ಮತ್ತು ತನ್ನ
ಹಾಗೂ ಒಳ್ಳೆಯ ರೀತಿಯಲ್ಲಿ ಸಮಾಜದ ಜಿಲ್ಲಾ ಘಟಕದಲ್ಲಿ ಯಾವುದೇ ಒಂದು ನಮ್ಮ ಸಮಾಜದ ಭವನಗಳು ಅಥವಾ ನಮ್ಮ ಜಿಲ್ಲಾ ವೀರಶೈವ ಸಮಾಜದವರು ಎಲ್ಲಿ ಊರಕ್ಕೆ ನೆಲೆ ಇಲ್ಲ, ಆ ನೆಲೆಯನ್ನು ಮಾಡಲಿ ಅಂತೇಳಿ ನಾನು ಹಾರೈಸ್ತೇನೆ.
ಬರ್ರಿ ಬರ್ರಿ ಬರ್ರಿ, ಈಗ ಆಯ್ತು. ಇದೊಂದು ಊರ್ ಮಾಡ್ಕೊಂಡು ಹೋದ್ರಾಯ್ತು, ಬರ್ರಿ ಮರಿ ಇರೋದಿದ್ದೀರಿ. ನಡಿ ನಡಿ. ಶಿವಶಾಮಣ್ಣ ನಿಲ್ಸಿ ಪಕ್ಕ.
ಬನ್ನಿ.
ಭಾಗ ತಿರುಗಿಸು ಮಗ.